Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿನ್ನೆ ಹಾಕಿದ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಪಾಲಡ ಪಾಯಸ ಮಾಡಿದೆ, ಹೇಗಿತ್ತು ಅಂತ ನೋಡಿದ್ರ? ನನಗಂತೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅದು. ಅದಕ್ಕೆ ನಾನೇನು ಮಾಡಿದೆ, ಸಾವಿಗೆ ಹಾಕ್ಬಿಟ್ಟು ಸಖತ್ತಾಗಿ ಸಾವಿಗೆ ಪಾಯಸ ಮಾಡಿದೆ. ಸಾವಿಗೆ ಹಾಕಿದ್ಮೇಲೆ ತಿನ್ನೋಕ್ಕೆ ಸಖತ್ತಾಗಿತ್ತು. ನೀವು ಕೂಡ ಹಾಗೆ ಮಾಡ್ಕೊಂಡು ತಿನ್ನಿ. ನಿಮಗೆ ಅದೇ ಇಷ್ಟ ಇದ್ದರೆ ಹಾಗೆ ಮಾಡ್ಕೊಳ್ಳಿ. ಇವಾಗ ಅಮೆಜಾನ್ನಲ್ಲಿ ನಾನು ಮನೆಗೆ ಬೀಗ ಆರ್ಡ್ರ್ ಮಾಡಿದ್ದೆ, ಡೋರ್ ಲಾಕು. ಇವಾಗ ಬಂದಿದೆ, ತೋರಿಸ್ತೀನಿ ಇರಿ ಯಾವ ರೀತಿ ಇದೆ ಅಂತ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ, ಗೋದ್ರೇಜ್ ಅವ್ರದ್ದು. ಇದ್ರ ಪ್ರೈಸ್ ಬಂದು ಸಿಕ್ಸ್ ಸೆವೆಂಟಿ ರುಪೀಸು, ಆರುನೂರ ಎಪ್ಪತ್ತು ರೂಪಾಯಿ. ಬನ್ನಿ ಇವಾಗ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಓಪನ್ ಮಾಡ್ತೀನಿ ರೀ. ಇದ್ರೊಳಗಡೆ ಒಂದು ಪ್ಯಾಕೆಟ್ ಇದೆ. ನೋಡಿ, ಗೋದ್ರೇಜ್ ಗೋದ್ರೇಜ್ ಅವರಿಂದ ತರಿಸಿದ್ದೀನಿ. ಚೆನ್ನಾಗಿದೆ, ನೋಡ್ತೀನಿ ಲಾಕ್ ಎಲ್ಲ ಓಪನ್ ಆಗುತ್ತಾ ಇಲ್ವಂತ. ಫೋರ್ ಲಾಕ್ಸ್ ಇದೆ ಇದು. ಬಿತ್ತು. ಚೆನ್ನಾಗಿದೆಯಾ? ನಮ್ಮನೆಗೆ ಚಿಕ್ಕದಾಗ್ತಾ ಇದ್ವಿ, ಅದಕ್ಕೆ ಇವಾಗ ಇದು ತರಿಸಿದ್ದೀನಿ ಹೊಸ ಲಾಕ್.
ಚಿಂಟು, ನಿಂಗೆ ಕಷ್ಟ ಪಡ್ದಂತ ಐಸ್ ಕ್ರೀಮ್ ಪೇಪರ್ ಅರ್ದಿಕ್ಕಿದೀನಿ, ತಿನ್ ಬಾರೆ.
ಸಾಕು.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೋಡಿ ಇಲ್ಲಿ ನುಗ್ಗೆ ಸೊಪ್ಪು ಸೋಸ್ತಾ ಇದ್ದೀನಿ. ಊರಿಂದ ನಮ್ಮಪ್ಪ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು. ಇವಾಗ ನುಗ್ಗೆ ಸೊಪ್ಪು ಸೋಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಆಮೇಲೆ ಏನೇನು ಕೊಟ್ಟಿದ್ದಾರೆ ತೋರಿಸ್ತೀನಿ ರೀ. ನೋಡಿ, ಹುಣಸೆ ಹಣ್ಣು, ಕೊತ್ತಕಾಯಿ, ಆಮೇಲೆ ಕಬ್ಬು. ಇದು ಮನೆಯಲ್ಲೇ ಮಾಡಿರೋದು ಕಬ್ಬು, ಮನೆಯಲ್ಲೇ ಬೆಳೆದಿರೋದು, ಊರಲ್ಲಿ ಮನೆ ಮುಂದೆ ಹಾಕಿರೋದು, ಮನೆಯಲ್ಲೇ ಬೆಳೆದಿರೋ ಕಬ್ಬದು. ಕಬ್ಬು ಕೊಟ್ಟಿದ್ದಾರೆ. ಹುಣಸೆ ಹಣ್ಣು, ಹುಣಸೆ ಹಣ್ಣು ಮರ ಇದೆ ಊರಲ್ಲಿ, ಹುಣಸೆ ಹಣ್ಣು. ಆಮೇಲೆ ಕೊತ್ತಕಾಯಿ ಅವತ್ತು ಮಾಡಿ ತೋರ್ಸಿದ್ನಲ್ಲ ನಿಮಗೆ ಕೊತ್ತಕಾಯಿ ಬಸ್ಸಾರು, ಆ ರೀತಿ ಮಾಡೋಕ್ಕೆ ಕೊತ್ತಕಾಯಿ ಒಂದು. ಆಮೇಲೆ ನುಗ್ಗೆ ಸೊಪ್ಪು ಇಷ್ಟೊಂದು ಕೊಟ್ಟಿದ್ದಾರೆ ನೋಡಿ. ಇವಾಗ ಇದನ್ನೆಲ್ಲ ಸೋಸ್ಬೇಕು. ಹಳಸ್ನಣ್ಣಲ್ಲ ಅದು, ಏ ಹಣ್ಣಾಗಲ್ಲ ಅದು. ಅದು ಸ್ವಲ್ಪ ದೊಡ್ಡದಿದೆ, ಹಣ್ಣಾಗಲ್ಲ. ಕೊತ್ತಕಾಯಿ ಅದು ಕೊತ್ಬಿಟ್ಟು ಪಲ್ಯ ಮಾಡೋದು. ಇವಾಗ ಇದೆಲ್ಲ ಸೋಸ್ಬೇಕು. ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ಚೆನ್ನಾಗಿ ಮಲ್ಕೊಂಡು ಇವಾಗ ಎದ್ದೊಳ್ತಾ ಇದ್ದೀನಿ. ನಿನ್ನೆ ನುಗ್ಗೆ ಸೊಪ್ಪು ಸೋಸಿ ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಇವಾಗ ಟೈಮ್ ಬಂದು ಎರಡು ಗಂಟೆ ಎರಡು ಗಂಟೆ ಆಯಿತು. ನೆನ್ನೆ ಮಾಡಿದ್ದು ಸಾಂಬಾರು, ಸೌತೆಕಾಯಿ ಸಾಂಬಾರೇ ಇತ್ತು. ಅದನ್ನೇ ಇವಾಗೂ ಬೆಳಿಗ್ಗೆ ಅದನ್ನೇ ಮಾಡಿ ಬಿಸಿ ಮಾಡಿ ಅದಕ್ಕೇ ಅನ್ನ ಮಾಡ್ಕೊಂಡು ತಿಂದು ಚೆನ್ನಾಗಿ ಮಲ್ಕೊಂಡು ಬಿಟ್ಟಿದ್ದೆ. ಸೆಕೆ ಅಂದರೆ ಸೆಕೆ, ಫ್ಯಾನ್ಗೆ ತಣ್ಣಗಿತ್ತು, ಮಲ್ಕೊಂಡಿದ್ದೆ. ಇವಾಗ ಎದ್ದೆ. ನೆನ್ನೆ ವಿಡಿಯೋನೇ ಮಾಡಲಿಲ್ಲ, ಸೊಪ್ಪು ಸೋಸೆ ಎತ್ತಿಟ್ಬಿಟ್ಟು ಊಟ ಮಾಡಿ ಮಲ್ಕೊಂಡು ಬಿಟ್ಟಿದ್ದು. ನೆನ್ನೆದೇ ಸಾಂಬಾರಾಯಿತು.
ಇವಾಗ ಸ್ವಲ್ಪ ಇದೆ, ಇನ್ನೂ ಸ್ವಲ್ಪ ಇದೆ. ಅದು ಇವಾಗ ಮಧ್ಯಾಹ್ನ ತಿಂದರೆ ರಾತ್ರಿಗೆ ನುಗ್ಗೆ ಸೊಪ್ಪು ಏನಾದರೂ ಮಾಡಬೇಕು. ಕೋಸು ತಗೊಂಡು ಬಂದಿದ್ದೆ, ಎಲೆಕೋಸು. ಎಲೆಕೋಸು ನನ್ನ ಮಗಳಿಗೆ ಕಟ್ ಮಾಡೋಕ್ಕೆ ಹೇಳಿದ್ದೆ. ಹಾಗಲಕಾಯಿನೂ ತೊಗೊಂಡು ಬಂದಿದ್ದೆ. ಹಾಗಲಕಾಯಿ ಎಲೆಕೋಸು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ನಲ್ಲ ರೇಷನ್ ತರಿಸೋವಾಗ, ಅದು ನನಗೆ ನೆನಪೇ ಇಲ್ಲ ಫ್ರೆಂಡ್ಸ್, ನೆನಪೇ ಇಲ್ಲ ರೇಷನ್ ತರಿಸೋವಾಗ ತರಿಸಿದ್ದು. ನನ್ನ ಮಗಳಿಗೆ ಹಾಗಲಕಾಯಿ ಕಟ್ ಮಾಡು ಅಂತ ಹೇಳಿ ಕೋಸನ್ನು ಕಟ್ ಮಾಡು, ಬಸ್ಸಾರು ಮಾಡೋಣ ಅಂತ ಹೇಳ್ದೆ. ಅವಳು ಮಾಡಿಟ್ಟಿದ್ದಾಳೆ. ಹಾಗಲಕಾಯಿ ಮಾತ್ರ ಫ್ರೈ ಮಾಡಿದೆ. ಕೋಸು ಮರ್ತೇ ಹೋಗಿದ್ದೀನಿ, ಕಟ್ ಮಾಡಿರೋದು ಫ್ರಿಜ್ಜಲ್ಲಿ ಹಂಗೆ ಇದೆ, ಮರ್ತೇ ಹೋಗ್ಬಿಟ್ಟು ತಿರ್ಗಾ ತರಕಾರಿ ಎಲ್ಲ ತಗೊಂಡು ಬಂದೆ ನಾನು. ತೆಂಗಿನಕಾಯಿ, ಸೌತೆಕಾಯಿ, ಸ್ವಲ್ಪ ತರಕಾರಿ ಎಲ್ಲ ಏನೂ ಇಲ್ಲ ಅಡುಗೆಗೆ ಅಂತ ಹೇಳ್ಬಿಟ್ಟು ಆ ತಪ್ಪಲೆಲ್ಲಿ ಕಟ್ ಮಾಡಿ ಇಟ್ಟಿರೋದು ನನಗೆ ನೆನಪೇ ಇಲ್ಲ. ತಿರ್ಗಾ ಹೋಗಿ ತರಕಾರಿ ಎಲ್ಲ ತಗೊಂಡು ಬಂದು ಸಾಂಬಾರು, ಸೌತೆಕಾಯಿ ಎಲ್ಲ ತಂದು ಸಾಂಬಾರೆಲ್ಲ ಮಾಡಿದ ಮೇಲೆ ನೆನಪಾಯಿತು ಕೋಸಿದೆ ಅಂತ. ಏನು ಮಾಡೋದು, ಫ್ರಿಜ್ಜಲ್ಲೇ ಇದೆ. ಇವಾಗ ಕೋಸು ಮಾಡೋದಾ ಇಲ್ಲ ನುಗ್ಗೆ ಸೊಪ್ಪು ಮಾಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದೊಳ್ಳೆ ನಿದ್ದೆ ಆಯಿತು. ಈ ಸೆಕೆಗೆ ನೆಲದ ಮೇಲೆ ಮಲ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ತಣ್ಣಗಿರುತ್ತೆ. ಹಾಸಿಗೆ ಮೇಲೆ ಮಲಗಿದ್ರೆ ಈ ಸೆಕೆ ಸೆಕೆ ಅನಿಸುತ್ತೆ, ನೆಲದ ಮೇಲೆ ಮಲ್ಕೊಂಡ್ರೆ ಚೆನ್ನಾಗಿ ತಣ್ಣಗಿರುತ್ತೆ. ಅದರಲ್ಲೂ ಇವಾಗಂತೂ ತುಂಬ ಬಿಸಿಲಿದೆ, ತರ್ಟಿ ಸೆವೆನ್ ತನಕ ಹೋಗಿದೆ ಫ್ರೆಂಡ್ಸ್, ಸಖತ್ ಬಿಸಿಲಿದೆ ಇವಾಗ. ಅದಕ್ಕೆ ಯಾರಾದರೂ ಆಚೆ ಹೋಗೋರಿದ್ರೆ ಕೊಡೆ ತಗೊಂಡೇ ಹೋಗಿ, ಜಾಸ್ತಿ ಬಿಸಿಲಲ್ಲಿ ಇರಬೇಡಿ. ತುಂಬ ಬಿಸಿಲಿರೋದ್ರಿಂದ ತಲೆ ತುಂಬ ಬಿಸಿ ಆದರೆ ತಲೆನೋವು ಕೂಡ ಬರುತ್ತೆ, ಸ್ಕಿನ್ನೆಲ್ಲ ಟ್ಯಾನ್ ಆಗುತ್ತೆ, ಅದಕ್ಕೆ ಡಿಹೈಡ್ರೇಷನ್ನು ಆಗಿಬಿಡುತ್ತೆ. ಬಾಡಿನಲ್ಲಿ ಸೆಕೆ ಆಗಿ ನೀರು ಇರಲ್ಲ, ಉಪ್ಪು ಸಕ್ಕರೆ ಎಲ್ಲ ಸೆಕೆ ರೂಪದಲ್ಲಿ ಆಚೆ ಬಂದು ಸ್ವೆಟ್ಟಿಂಗ್ ಆಗುತ್ತಲ್ವಾ, ತುಂಬ ಸುಸ್ತು ಆಗೋ ಸುಸ್ತು ಕೂಡ ಆಗುತ್ತೆ. ಅದಕ್ಕೆ ಎಲ್ಲರೂ ಯಾರಾದರೂ ಆಚೆ ಓಡಾಡೋರು ಕೊಡೆ ತಗೊಂಡು ಓಡಾಡಿ, ಕೊಡೆ ಇಲ್ಲದೆ ಆಚೆ ಹೋಗಲೇಬೇಡಿ. ಕೊಡೆ ಹಿಡ್ಕೊಂಡು ಹೋಗಿ, ಪರವಾಗಿಲ್ಲ. ಯಾರ ನನ್ನ ಮಗ ಯಾವಾಗೂ ಹೇಳ್ತಾನೆ ಇರ್ತಾನೆ, ಕೊಡೆ ಹಿಡ್ಕೊಂಡು ಹೋಗ್ತೀಯ, ಯಾರು ಎಲ್ಲರೂ ಏನು ಅಂದ್ಕೊಳ್ತಾರೆ, ಯಾರೂ ಹಿಡ್ಕೊಳ್ಳೋದಿಲ್ಲ ಅಂತ. ನಮ್ಮ ಸೇಫ್ಟಿ ನಾವು ಮಾಡ್ಕೋಬೇಕಲ್ವಾ. ಆಮೇಲೆ ಬಿಸಿಲಲ್ಲಿ, ತುಂಬ ಬಿಸಿಲಲ್ಲಿ ಹೋಗಿ ತಲೆನೋವು ಬಂದರೆ ನಮಗೇನೆ ಕಷ್ಟ. ಆಮೇಲೆ ಸುಸ್ತಾದರೂ ನಾವೇ ಅನುಭವಿಸ್ಬೇಕು. ಅದಕ್ಕೇ ಕೊ ಪರವಾಗಿಲ್ಲ, ಯಾರು ಏನು ಅಂದ್ಕೊಂಡ್ರು ಕೊಡೆ ಹಿಡ್ಕೊಂಡೇ ಓಡಾಡಿ, ಚೆನ್ನಾಗಿ ನೀರು ಕುಡೀರಿ. ಆಮೇಲೆ ಗ್ಲೂಕೋಸ್ ಪೌಡ್ರು ಸಿಗುತ್ತಲ್ಲ, ಗ್ಲೂಕೋಸ್, ಅದನ್ನು ನೀರಿಗೆ ಹಾಕ್ಕೊಂಡು ಕುಡೀರಿ ಚೆನ್ನಾಗಿ. ಆ ಥರ ಎಲ್ಲ ಮಾಡಬೇಕು. ಇವಾಗ ಬಿಸಿಲಿರೋದ್ರಿಂದ ಎಷ್ಟು ಸೆಕೆ ಬರುತ್ತೋ ನಾವು ಅಷ್ಟು ಜ್ಯೂಸ್ ಏನಾದರೂ ತಣ್ಣಗೆ ಜ್ಯೂಸ್ ಕುಡಿಯೋದು, ನಿಂಬೆಹಣ್ಣು ಜ್ಯೂಸು, ಪಾನಕ, ಮಜ್ಜಿಗೆ, ಆಮೇಲೆ ರಾಗಿ ಗಂಜಿ ಕುಡಿದ್ರೆ ಇನ್ನೂ ಒಳ್ಳೆಯದು.
ಚೆನ್ನಾಗಿ. ಆಮೇಲೆ ಆಚೆ ಹೋದರೆ ಕೊಡೆ ತಗೊಂಡೋಗೋದು, ಸ್ವಲ್ಪ ನೆರಳಲ್ಲಿರೋದು, ಆ ರೀತಿ ಎಲ್ಲ ಮಾಡಬೇಕು. ಈ ಇವಾಗಂತೂ ತುಂಬ ಬಿಸಿಲಿದೆ, ಇನ್ನೂ ಜೂನ್ ಅಷ್ಟರಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಇವಾಗಲೇ ಹತ್ರ ಹತ್ರ ತರ್ಟಿ ಸೆವೆನ್ ತನಕ ಹೋಗ್ಬಿಟ್ಟಿದೆ ಬಿಸಿಲು. ನಾನಂತೂ ಚೆನ್ನಾಗಿ ನೀರು ಕುಡಿತಾ ಇದ್ದೀನಿ, ಕೊಡೆ ಇಲ್ದಿದ್ದ ಆಚೆ ಹೋಗ್ತಾನೇ ಇಲ್ಲ. ಅದರಿಂದ ಸ್ವಲ್ಪ ಬಚಾವು, ಇಲ್ಲ ಅಂದರೆ ನನಗೇನೂ ಆಗೋದಿಲ್ಲ, ತುಂಬ ತಲೆನೋವು ಬಂದ್ಬಿಡುತ್ತೆ. ಅಯ್ಯೋ, ಯಾರು ತಲೆನೋವು ಬಂದರೆ ತಿರ್ಗಾ ಅದಕ್ಕೆ ಮಾತ್ರೆ ನುಂಗಬೇಕು, ಅದು ಬೇರೆ ಟೆನ್ಷನು. ಇದೆಲ್ಲ ಬೇಕಾ? ಅದಕ್ಕೆ ನಮ್ಮ ಸೇಫ್ಟಿ ನಾವೇ ಮಾಡ್ಕೋಬೇಕು. ಬಿಸ್ ಮಳೆ ಬಂದರೆ ಹೆಂಗಿದ್ರು ಕೊಡೆ ತಗೊಂಡು ಹೋಗ್ತೀವಲ್ಲ, ಅದೇ ರೀತಿ ಜಾಸ್ತಿ ಬಿಸಿಲಿದ್ರೆ ಕೊಡೆ ತಗೊಂಡು ಹೋಗಿ. ಮಕ್ಕಳನ್ನ ಅಷ್ಟೇ, ಮಕ್ಕಳನ್ನು ಜಾಸ್ತಿ ಬಿಸಿಲಲ್ಲಿ ಬಿಡಬೇಡಿ. ಅವ್ರಿಗೂ ಕೂಡ ಆಚೆ ಹೋದರೆ ಕೊಡೆ ಕೊಟ್ಟು ಕಳಿಸಿ, ನೆರಳಲ್ಲಿ ಕರ್ಕೊಂಡೋಗಿ, ಜಾಸ್ತಿ ಬಿಸಿಲಲ್ಲಿ ಆಟ ಆಡೋಕ್ಕೆ ಬಿಡಬೇಡಿ. ಆಮೇಲೆ ಏನಾದರೂ ಆದರೆ ನಾವೇ ಕಷ್ಟಪಡಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಮಗಳು ಪಾತ್ರೆ ತೊಳಿತಾ ಇದ್ದಾಳೆ, ಆಯಿತಾ? ಪಾತ್ರೆ ತೊಳಿತಾ ಇದ್ಲು ಅವಳ್ದು ಆಯ್ತು. ಇವಾಗ ಸಾಂಬಾರಿದೆ, ಅನ್ನ ಮಾಡಿದ್ದಾಳೆ. ಅದು ಇವಾಗ ಮಧ್ಯಾಹ್ನ ಖಾಲಿ ಆದರೆ ರಾತ್ರಿಗೆ ಕೋಸ್ ಮಾಡಬೇಕು, ಇಲ್ಲಾಂದರೆ ನುಗ್ಗೆ ಸೊಪ್ಪು ಮಾಡಬೇಕು. ಯಾವ್ದು ಮಾಡಲಿ ಅಂತ ಯೋಚನೆ ಮಾಡಬೇಕು. ಜಾಸ್ತಿ ಜಾಸ್ತಿ ನೀರು ಕುಡಿಬೇಕು. ಸ್ವಲ್ಪ ಒಂದು ಸ್ವಲ್ಪ ತಣ್ಣಗಿರೋ ನೀರು ಕುಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಡೈಲಿ ತಣ್ಣೀರು ಸ್ನಾನ ಮಾಡಿದ್ರೆ ಆವಾಗ ಸೆಕೆ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಐಸ್ ಕ್ರೀಮ್ ತಿಂದರೆ, ಜಾಸ್ತಿ ಐಸ್ ಕ್ರೀಮು ತಿನ್ನಬಾರ್ದು. ಮನೆಯಲ್ಲೇ ಏನಾದರೂ ಮಜ್ಜಿಗೆ ಎಲ್ಲ ಮಾಡಿಕೊಂಡು ಕುಡಿಬೇಕು. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಇವಾಗೆಲ್ಲ ಬ್ಯಾಲ್ದಣ್ಣು ಸಿಗುತ್ತೆ, ಬ್ಯಾಲ್ದಣ್ಣಿಂದ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಕರ್ಬೂಜ ಹಣ್ಣು ಸಿಗುತ್ತೆ. ಆಮೇಲೆ ಸೌತೆಕಾಯಿ, ದಿನಾ ಸೌತೆಕಾಯಿ ತಿನ್ನಿ, ಎಳ್ನೀರು ಕುಡೀರಿ. ಈ ರೀತಿ ಎಲ್ಲ ಮಾಡ್ತಾಯಿದ್ರೆ ಸ್ವಲ್ಪ ಈ ಬಿಸಿಲಿಂದ ನಮ್ಮನ್ನು ನಾವು ಕಾಪಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಏನು ಸಾರು ಮಾಡೋದು ಚಿಂಟು? ನೀನು ಮಾಡ್ತೀಯ ಇವತ್ತು? ನನ್ನ ಮಗಳೊಂಚೂರು ಸಾಂಬಾರು ಚೆನ್ನಾಗಿ ಮಾಡೋದಕ್ಕೆ ಇವಾಗ ಅವಳಿಗೆ ಬಿಟ್ಬಿಟ್ಟಿದ್ದೀನಿ, ಅವಳೇ ಮಾಡಲಿ ಅಂತ. ನನಗೆ ಮಾಡೋಕ್ಕೆ ಬೇಜಾರು ಇವಾಗ. ಮೊನ್ನೆ ಮಾಡಿದ್ದು ಪಾಲಾಡ ಪಾಯಸ ಇವತ್ತು ಖಾಲಿ ಆಯಿತು, ಅಷ್ಟು ಚೆನ್ನಾಗಿತ್ತು. ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ತಿಂದರೆ ಇನ್ನೂ ಚೆನ್ನಾಗಿತ್ತು, ಐಸ್ ಕ್ರೀಮ್ ರೀತಿ ಇತ್ತು. ಇವತ್ತು ಖಾಲಿ ಆಯಿತು. ಇವಾಗ ಸೌತೆಕಾಯಿ ತಿನ್ನಬೇಕು. ಸೌತೆಕಾಯಿ ತಂದಿದ್ದೀನಿ. ದಿನ ಸೌತೆಕಾಯಿ, ಆಮೇಲೆ ಏನಾದರೂ ಪಾನಕ, ತಣ್ಣಗೆ ನೀರು, ಮಾಡ್ತಾಯಿದ್ರೆ ಆವಾಗ ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸೆಕೆ ಆಗಿಬಿಟ್ಟು ನಮ್ಮ ಮೈಯಿಂದ ಎಲ್ಲ ಬೆವರು ಈಚೆ ಬರುತ್ತಲ್ಲ, ಆವಾಗ ತುಂಬ ಸುಸ್ತಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೀರು ಕುಡಿಯುವಾಗ ಗ್ಲೂಕೋಸ್ ಹಾಕ್ಕೊಂಡು ಕುಡೀರಿ. ಯಾವಾಗಲೂ ಗ್ಲೂಕೋಸ್ ಹಾಕ್ಕೊಂಡು ಕುಡಿಬೋದು. ಇವಾಗ ಜ್ಯೂಸ್ ಕುಡಿಯೋಕ್ಕಾಗಲಿಲ್ಲ ಅಂದರೆ ಒಂದು ಗ್ಲಾಸ್ ಗ್ಲೂಕೋಸ್ ಕುಡಿಯೋದು, ಆ ರೀತಿ ಮಾಡಬೇಕು. ಯಾವುದಕ್ಕೂ ಅಂಗಡಿನಲ್ಲಿ ಜ್ಯೂಸ್ ಎಲ್ಲ ತಗೊಂಡು ಬಂದು ಕುಡಿಬೇಡಿ. ನೀವೇನೇ ಮಾಡಿದ್ರೂ ಮನೆಯಲ್ಲೇ ಫ್ರೆಶ್ಶಾಗಿ ಮಾಡ್ಕೊಂಡು ಕುಡೀರಿ, ಅದು ದೇಹಕ್ಕೆ ಒಳ್ಳೆಯದು. ಮಿರಿಂಡ ತಗೊಂಡು ಬಂದು ಕುಡಿಯೋದು, ಸ್ಪ್ರೈಟ್ ತಗೊಂಬಂದು ಕುಡಿಯೋದು, ಈ ರೀತಿ ಮಾಡೋದ್ರಿಂದ ಏನೂ ಆಗೋದಿಲ್ಲ, ಇನ್ನು ನಮ್ಮ ಹೆಲ್ತೇ ಹಾಳಾಗಿಬಿಡುತ್ತೆ. ಅದ್ರ ಬದಲು ಮನೆಯಲ್ಲೇ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡಿಕೊಂಡು ನೀವು ಕುಡೀರಿ, ಮಕ್ಕಳಿಗೂ ಕೊಡಿ. ಈ ಬಿಸಿಲಿಂದ ನಮ್ಮನ್ನು ನೀವು ಈ ಬಿಸಿಲಿಂದ ನಮ್ಮನ್ನು ಆ ರೀತಿ ನಾವು ಕಾಪಾಡ್ಕೋಬೋದು. ಆವಾಗ ನಮಗೆ ಬಿಸಿಲು ಅನಿಸೋದಿಲ್ಲ, ಇಷ್ಟು ಸೆಕೆ ಅನಿಸೋದಿಲ್ಲ, ಕಷ್ಟ ಅನಿಸೋದಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಇವತ್ತು ಅಡುಗೆ ಮಾಡೋದೆಲ್ಲ ನಾಳೆ ವಿಡಿಯೋಗೆ ಹಾಕ್ತೀನಿ ನಾನು. ನಿನ್ನೆದು ಸ್ವಲ್ಪ ವಿಡಿಯೋ ಇದೆ, ನುಗ್ಗೆ ಸೊಪ್ಪು ಸೋಸಿದ್ದು, ಆಮೇಲೆ ಅದಕ್ಕೆ ಮುಂಚೆದೆಲ್ಲ ಅದನ್ನು ಆ್ಯಡ್ ಮಾಡ್ತೀನಿ, ನೀವು ಅದನ್ನು ನೋಡಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, bye.